ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಟೇಕ್ ಆಫ್ ಆಗೋದಕ್ಕೆ ಹಿಂದು ಮುಂದು ನೋಡ್ತಾ ಇದ್ದಂತ ಬಿಜೆಪಿಗೆ ಈ ಪ್ರಕರಣ ಬಿಗ್ ಬೂಸ್ಟ್ ಕೊಡ್ತಾ, ಅದರಲ್ಲೂ ಪ್ರಮುಖ ಸಮುದಾಯ ಲಿಂಗಾಯತ ಸಮುದಾಯದ ವೋಟ್ ಬ್ಯಾಂಕು ಬಿಜೆಪಿಗೆ ಮತ್ತಷ್ಟು ಬಲವಾಗಿ ಬೆಂಗಾವಲಾಗಿ ನಿಲ್ತಾ ಇದೆಯಾ ಈ ಪ್ರಕರಣದಿಂದಾಗಿ? ಈ ಎಲ್ಲ ಅನುಮಾನಗಳು ಮೂಡ್ತಾ ಇದ್ದಾವೆ. ನೇಹಾರ ತಂದೆ ಕಾಂಗ್ರೆಸ್ಗೆ ಸೇರಿದವರು. ಕಾಂಗ್ರೆಸ್ ನಾಯಕರಿಗಿಂತ ಬಿಜೆಪಿ ನಾಯಕರೇ ಈಗ ನೇಹಾರ ಮನೆಯಲ್ಲಿ ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ ಹೇಳ್ತಕ್ಕಂಥ ಪ್ರಯತ್ನಗಳನ್ನ ಮಾಡಿದ್ದಾರೆ. ನೇಹಾ ಪ್ರಕರಣ ಈಗ ಒಂದು ಸಾಮಾನ್ಯ ಪ್ರಕರಣವಾಗಿ ಉಳಿದಿಲ್ಲ. ಇದು ರಾಜಕೀಯ ಪಕ್ಷಗಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಉಪಯೋಗಿಸಿಕೊಳ್ಳೋದಕ್ಕೆ ಅವಕಾಶಕ್ಕಾಗಿ ಕಾದು ಕುಳಿತಿದ್ದಾವೆ ಅಂದ್ರೂ ತಪ್ಪಾಗಲ್ಲ. ಸ್ನೇಹಿತರೆ, ನೇಹಾ ಹಿರೇಮಠ ಅವರ ಹತ್ಯೆ ವಿಚಾರವಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ಸಿಗರ ನಡುವೆ ರಾಜಕೀಯ ವಾಕ್ಸಮರಗಳು ಬಹಳ ಜೋರಾಗಿ ನಡೀತಾ ಇದ್ದಾವೆ. ಚುನಾವಣೆ ನಡೆಯಬೇಕಾದ ಈ ಸಮಯದಲ್ಲಿ ರಾಜಕೀಯ ನಾಯಕರು ಜಿದ್ದಾಜಿದ್ದಿ ಮಾಡ್ತಾ ಇದ್ದಾರೆ. ಇದು ಲವ್ ಜಿಹಾದ್ ಅಂತ ಆರೋಪನ ಬಿಜೆಪಿ ಅವರು ಮಾಡ್ತಾ ಇದ್ರೆ, ಬಿಜೆಪಿ ಅವರು ಇದನ್ನ ಪೊಲಿಟಿಸೈಸ್ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ನವರು ಆರೋಪ ಮಾಡ್ತಾರೆ. ನಿಜಕ್ಕೂ ಎಲೆಕ್ಷನ್ ನಡೀತಾ ಇರ್ತಕ್ಕಂತ ಈ ಸಂದರ್ಭದಲ್ಲಿ ನಡೆದಿರೋ ಈ ಹತ್ಯೆ ಮತ ಧ್ರುವೀಕರಣಕ್ಕೆ ಕಾರಣ ಆಗುತ್ತಾ? ಕುಮಾರಸ್ವಾಮಿ ಅವರಂತೂ ನಾನೇನು ಬಿಜೆಪಿಗಿಂತ ಕಡಿಮೆ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಹತ್ಯೆಯಾಗಿರೋದು ಬೇರೆ ಯಾರು ಅಲ್ಲ, ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಮಗಳೇ. ತಮ್ಮದೇ ಪಕ್ಷದ ಕಾರ್ಪೊರೇಟರ್ ಮಗಳಿಗೆ ರಕ್ಷಣೆ ಕೊಡದೇ ಇರ್ತಕ್ಕಂತ ಈ ಮಹಾನುಭಾವರು ಅಧಿಕಾರದಲ್ಲಿದ್ದಾರೆ. ಹಿಂದು ಮುಂದು ಯೋಚನೆ ಮಾಡದೆ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇದ್ದಾರೆ, ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಕುಮಾರಸ್ವಾಮಿ ಅವರು ವಾಗ್ದಾಳಿ ಮಾಡ್ತಾರೆ. ಈಗಾಗ್ಲೇ ನಿನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ಗೆ ಉಲ್ಟಾ ಹೊಡೆದಿದ್ದಾರೆ ಪರಮೇಶ್ವರ್ ಅವರು. ಈಗ ಅದು ತನಿಖೆಯಾಗ್ಲಿ, ತನಿಖೆ ಆದ್ಮೇಲೆ ಸತ್ಯಾಸತ್ಯತೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಪರಮೇಶ್ವರ್ ಅವರು. ನಿನ್ನೆ ಸಿದ್ದರಾಮಯ್ಯನವರು ಮತ್ತು ಪರಮೇಶ್ವರ್ ಅವರು ಕೊಟ್ಟಂತ ಹೇಳಿಕೆಗಳೇ ಈಗ ಪ್ರತಿಪಕ್ಷಗಳಿಗೆ ಬಂಡವಾಳ ಆಗಿದೆ. ಇದನ್ನ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಸಮರ್ಥವಾಗಿ ಉಪಯೋಗಿಸಿಕೊಳ್ಳೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ನಾನು ಹೇಳಿದ್ದು, ಬಿಜೆಪಿ ಮತಗಳನ್ನು ಧ್ರುವೀಕರಣ ಮಾಡೋದಕ್ಕೆ ಈ ಕೇಸ್ನ ಉಪಯೋಗಿಸ್ಕೊಳ್ತಾ ಇದೆ. ಅದು ಈಗಾಗಿರೋದು ಪ್ರಬಲ ಲಿಂಗಾಯತ ಸಮುದಾಯಕ್ಕೆ ಅನ್ಯಾಯ. ನ್ಯಾಯ ಕೊಡಿಸಬೇಕಾದ ಸರ್ಕಾರನೇ ತನಿಖೆಯಾಗೋದಕ್ಕೂ ಮುಂಚೆನೆ ಅದನ್ನು ದಿಕ್ಕು ತಪ್ಪಿಸುವ ಸ್ಟೇಟ್ಮೆಂಟ್ ಗಳನ್ನು ಕೊಡ್ತಾ ಇದೆ ಅನ್ನೋದ್ರ ಮೂಲಕ ಪ್ರತಿಪಕ್ಷಗಳು ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಮೇಲೆ ವಾಗ್ದಾಳಿ ನಡೆಸ್ತಾ ಇದ್ದಾವೆ. ಸ್ನೇಹಿತರೆ, ಇಲ್ಲಿ ನಾವು ಗಮನಿಸಬೇಕಾದ ವಿಚಾರ, ಸ್ವತಃ ಕಾಂಗ್ರೆಸ್ ಪಕ್ಷದವರೇ ಆಗಿರ್ತಕ್ಕಂಥ ನೇಹಾರ ತಂದೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಇದು ಲವ್ ಜಿಹಾದ್ ಅಲ್ಲದೆ ಬೇರೇನೂ ಅಲ್ಲ, ಸರ್ಕಾರ ನಮಗೆ ನ್ಯಾಯ ಕೊಡಿಸೋದು ಡೌಟ್ ಇದೆ. ಅದು ಪ್ರಹ್ಲಾದ್ ಜೋಶಿ ಅವರು ಮನೆಗೆ ಭೇಟಿ ನೀಡಿದ್ದಾಗ್ಲಂತೂ ಅವರ ಕೈ ಹಿಡಿದು ನಿಮ್ಮಿಂದ ಮಾತ್ರ ನ್ಯಾಯ ಸಾಧ್ಯ, ಕಾಂಗ್ರೆಸ್ ಪಕ್ಷದಿಂದ ನನಗೆ ನ್ಯಾಯ ಸಿಗೋದಿಲ್ಲ ಅಂತೇಳಿ ತಾವೇ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ವಿರುದ್ಧ ಮಾತನಾಡಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವರ ಮನಸ್ಸಿನ ಮೂಲೆನಲ್ಲೂ ಗೊತ್ತಾಗಿ ಹೋಗಿದೆ, ಈ ಪ್ರಕರಣನ ಎಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ವೋಟ್ ಬ್ಯಾಂಕಿಗಾಗಿ ಮುಚ್ಚಿ ಹಾಕಿ ಬಿಡುತ್ತೋ, ನನ್ನ ಮಗಳಿಗೆ ಎಲ್ಲಿ ಅನ್ಯಾಯ ಮಾಡುತ್ತೋ, ಇಂತಹ ಸಂದೇಹವನ್ನ ಈಗ ನೇಹಾರ ತಂದೆ ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಓಡಾಡ್ತಾ ಇರ್ತಕ್ಕಂಥ ರೀಲ್ಸ್ಗಳು ಮತ್ತು ಫಯಾಜ್ ಜೊತೆಗಿನ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ನೋಡಿರಬಹುದು. ಸಂತ್ರಸ್ತೆ ಸತ್ತ ಮೇಲೂ ಸಹ ಆಕೆಯ ಘನತೆಗೆ, ಗೌರವಕ್ಕೆ ಕುಂದು ತರ್ತಾ ಇರ್ತಕ್ಕಂತ ಕೆಲಸನ ಈಗ ಮಾಡಲಾಗ್ತಾ ಇದೆ. ಇದು ಒಂದು ವ್ಯವಸ್ಥಿತ ಸಂಚು ಅಂತ ಆಪಾದನೆ ಮಾಡ್ತಾರೆ ನೇಹಾರ ತಂದೆ. ಸ್ನೇಹಿತರೆ, ಇಲ್ಲಿ ಪ್ರೀತಿ ಮಾಡೋದು ತಪ್ಪು ಅಥವಾ ಒಪ್ಪು ಅನ್ನೋ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಆದರೆ ಪ್ರೀತಿಸಿದವರು ಸಿಗಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಹತ್ಯೆ ಮಾಡೋದಿದೆಯಲ್ಲ, ಅದು ಅಕ್ಷಮ್ಯ ಅಪರಾಧ. ಸ್ವತಃ ಶಾಮನೂರು ಶಿವಶಂಕರಪ್ಪನವರು ಸಹ ನೇಹಾರ ಕುಟುಂಬದ ಬೆಂಬಲಕ್ಕೆ ನಿಂತಿದ್ದಾರೆ. ಈಗ ಬೆಳಗಾವಿ ಕ್ಷೇತ್ರದಿಂದ ತಮ್ಮ ಪುತ್ರನನ್ನು ಕಣಕ್ಕಿಳಿಸಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ಸಹ ಡವಾಡವ ಶುರುವಾಗಿದೆ. ಎಲ್ಲಿ ಲಿಂಗಾಯತ ಮತ ಬ್ಯಾಂಕ್ಗಳು ಈಗ ನನ್ನ ಕೈ ತಪ್ಪಿ ಹೋಗುತ್ತೋ ಅಂತೇಳಿ ನೇಹಾರ ಕುಟುಂಬಕ್ಕೆ ಓಡೋಡಿ ಬಂದು ಸಾಂತ್ವನ ಹೇಳೋ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಇದು ನಿಜಕ್ಕೂ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಕಾದು ನೋಡ್ಬೇಕು. ಇಷ್ಟೇ ಅಲ್ಲ ಸ್ನೇಹಿತರೆ, ಈಗ ಮತ್ತೆ ಫಯಾಜ್ ಮತ್ತು ನೇಹಾರ ಫೋನ್ ನ ಪೊಲೀಸನವರು ತನಿಖೆಗೆ ಒಳಪಡಿಸಿದ್ದಾರೆ. ಅದರಲ್ಲಿರ್ತಕ್ಕಂಥ ವಿಡಿಯೋಗಳು, ವಾಟ್ಸ್ಆಪ್ ಮೆಸೇಜ್ಗಳು, ಮೆಸೇಜಸ್ಗಳು, ಫೋಟೋಗಳು, ಫೋನ್ ಕಾಲ್ ಡೀಟೇಲ್ಸ್ ಎಲ್ಲವನ್ನು ಓಪನ್ ಮಾಡಿದ್ದಾರೆ. ಪ್ರತಿಯೊಂದನ್ನು ತನಿಖೆಗೆ ಒಳಪಡಿಸ್ತಾ ಇದ್ದಾರೆ. ಈಗ ನೇಹಾ ಅವರು ಮಾಡಿರ್ತಕ್ಕಂಥ ವಾಟ್ಸಾಪ್ ಚಾಟ್ ವೈರಲ್ ಆಗ್ತಾ ಇದೆ. ಅದರಲ್ಲೂ ನೇಹಾ ಮತ್ತು ಅವರ ಸಂಬಂಧಿಯ ಮಧ್ಯೆ ನಡೆದಿರ್ತಕ್ಕಂಥ ಪ್ರೈವೇಟ್ ವಾಟ್ಸಾಪ್ ಚಾಟ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಚಾಟ್ ನಲ್ಲಿ ಫಯಾಜ್ ಬಗ್ಗೆ ಚರ್ಚೆ ನಡೆದಿದೆ. ಈ ಚಾಟ್ ನ ನೋಡಿದಾಗ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗೋದು ಅಲ್ಲಿ ಮಾತನಾಡಿರೋದು ವಿದ್ಯಾಭ್ಯಾಸದ ಬಗ್ಗೆ ಮತ್ತು ಮದುವೆ ಕುರಿತು. ವಿದ್ಯಾಭ್ಯಾಸ ಮುಂದುವರಿಸೋದಕ್ಕೆ ದುಡ್ಡಿಲ್ಲ, ಮನೆಯಲ್ಲಿ ಮದುವೆಗೆ ಫೋರ್ಸ್ ಮಾಡ್ತಾ ಇದ್ದಾರೆ, ನನಗಂತೂ ಸಾಕಾಗಿದೆ ಅಕ್ಕ ಅಂತಕ್ಕಂಥ ವಾಟ್ಸಪ್ ಚಾಟ್ ಮೆಸೇಜಸ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ನಿಜಕ್ಕೂ ಈ ಪ್ರೈವೇಟ್ ಸಂಭಾಷಣೆಗಳನ್ನು ಹರಿದು ಬಿಟ್ಟವ್ರು ಯಾರು, ಅದರ ಉದ್ದೇಶ ಏನು? ಸ್ನೇಹಿತರೆ, ತನಿಖೆನ ಪೊಲೀಸರಾದವರು ನಿಷ್ಪಕ್ಷಪಾತವಾಗಿ ಮಾಡಬೇಕು. ನೇಹಾರವರ ಆಂಗಲ್ನಿಂದಲೂ ನಿಷ್ಪಕ್ಷವಾಗಿ ನಡಿಬೇಕು, ಫಯಾಜ್ ಅವರ ಆಂಗಲ್ನಿಂದಲೂ ನಿಷ್ಪಕ್ಷವಾಗಿ ನಡಿಬೇಕು. ಇದರಲ್ಲಿ ಯಾವುದೇ ಸೆಲೆಕ್ಟಿವ್ ಮೆಸೇಜಸ್ ಅಥವಾ ಫೋನ್ ಕಾಲ್ ನ ರಿವೀಲ್ ಮಾಡೋದಕ್ಕೆ ಹೋದರೆ ಅದು ನಿಷ್ಪಕ್ಷ ತನಿಖೆ ಅನ್ನಿಸಿಕೊಳ್ಳೋದಿಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಸರ್ಕಾರ ಇದರ ಬಗ್ಗೆ ಕಾಳಜಿ ವಹಿಸಿ ಸಂತ್ರಸ್ತರಿಗೆ ನ್ಯಾಯ ದೊರಕಿಸಿಕೊಡೋ ಕೆಲಸ ಮಾಡಬೇಕು. ಇಲ್ಲವಾದರೆ ಜನ ರೊಚ್ಚಿಗೇಳೋ ದಿನಗಳು ದೂರ ಇಲ್ಲ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದ.